Audio Jungle.
ನಾಳೆ ಕಾಮನ್ ಸುಡ್ತತಿ. ನಾಡ್ದ ಸೋಮವಾರ ಇಪ್ಪತ್ತೈದನೇ ತಾರೀಕ ಬಣ್ಣ ಇರ್ತತಿ. ಯಾರ ಬಣ್ಣ ಆಡೋರ ಸಾಲಿ ಹುಡುಗರಿಗೆ, ಮಾಸ್ತರ್ಗಳಿಗೆ ತೊಂದ್ರೆ ಮಾಡ್ಲಾರ್ದ ಬಣ್ಣ ಆಡ್ಬೇಕು. ಒಂದ್ ವೇಳೆ ಯಾರಿಗಾರ ತೊಂದ್ರೆ ಮಾಡಿ ಬಣ್ಣ ಗೊಜ್ಜಿ ಇದನ್ನ ಮಾಡಿದ್ರ ಸ್ಟೇಷನ್ದವ್ರು ನಿಮ್ಮೆಲ್ಲ ಕ್ರಮ ಕೈಗೊಂಡು ಕೇಸ್ ಹಾಕ್ತಾರೆ. ಹೇಳಿಲ್ಲ ಅಂದ್ರೆ ಕೇಳಿಲ್ಲ ಅಂದ್ರೆ ಬರ್ದಾರ್.
होली कब है? कब है होली? कब? होली कब है? कब है होली? कब?